ಅವನು ಯಾವನಲ್ಲ ಕೊತ್ತ, ಅವನು ಕೊತ್ತ ಅಲ್ಲ, ಕೊತ್ವಾಲ ಅವನು, ಅಯೋಗ್ಯ. ಇದೇ ಭಾಷೆ ಭಾಷೆ ಅಯೋಗ್ಯ ಅವನು ಮಂಜುನಾಥ್. ಅವನು ನಾಕಿ ಫ್ಲೈಟ್ ಬಿಟ್ರೆ ಆಗ್ಬಿಡ್ತಾ ಸಾಕ್ಷಿ. ಅವನು ನಾಕಿ ಫ್ಲೈಟ್ ಬಿಟ್ರೆ ಆಗ್ಬಿಡ್ತಾ ಸಾಕ್ಷಿ. ಇವ್ರ ಅಜ್ಜಿ ಯಾವ್ದ್ರ ಹೊಡಿಬೇಕು ನನ್ನ ಮಕ್ಳಿಗೆ ಇವ್ರಿಗೆಲ್ಲ. ಈ ಸರ್ಕಾರ ಜನ ವಿರೋಧಿ ಸರ್ಕಾರ, ರೈತ ವಿರೋಧಿ ಸರ್ಕಾರ, ಎಲ್ಲ ವರ್ಗದ ವಿರೋಧಿ ಸರ್ಕಾರ, ಲವ್ ಜಿಹಾದಿ ಸರ್ಕಾರ ಇದು. ಇದು ಒಂದು ರೀತಿ ಪಾಕಿಸ್ತಾನ ಸರ್ಕಾರದಿಂದ ಆಡಳಿತ ಮಾಡ್ತಾ ಇದ್ದಾರೆ. ಆದ್ರೆ ಮಂತ್ರಿಗಳು ತಲೆಹರಟೆ. ನಾನು ಇನ್ನೊಂದು ಮಾತು ಹೇಳ್ತೀನಿ, ಯಾರ್ಯಾರು ಸರ್ಕಾರಿ ಒಬ್ಬ ಶಾಸಕರು ಅಧಿಕಾರಿಗಳು, ಸಂತೋಷ್ ಲಾಡ್, ಆ ಛತ್ರಪತಿ ಶಿವಾಜಿ ಯಾವ ವಂಶ? ಮರಾಠ ವಂಶ, ಆ ಹಿಂದೂ ಹುಲಿ ಅಂತ ಸಮಾಜದಲ್ಲಿ ಹುಟ್ಟಿ ಪ್ರತಿ ದಿವಸ ಕೇಂದ್ರ ಯೋಧರ ಬಗ್ಗೆ ಅಪನಂಬಿಕೆ. ಅವನು ಯಾವನಲ್ಲ ಕೊತ್ತ, ಅವನು ಕೊತ್ತ ಅಲ್ಲ, ಕೊತ್ವಾಲ ಅವನು, ಅಯೋಗ್ಯ. ಇದೇ ಭಾಷೆ ಭಾಷೆ ಅಯೋಗ್ಯ ಅವನು ಮಂಜುನಾಥ್. ಅವನು ನಾಕಿ ಫ್ಲೈಟ್ ಬಿಟ್ರೆ ಆಗ್ಬಿಡ್ತಾ ಸಾಕ್ಷಿ. ಇವ್ರ ಅಜ್ಜಿ ಯಾವ್ದ್ರ ಹೊಡಿಬೇಕು ನನ್ನ ಮಕ್ಳಿಗೆ ಇವ್ರಿಗೆಲ್ಲ. ಈ ರೀತಿ ಯೋಧರ ಬಗ್ಗೆ ಅಪನಂಬಿಕೆ ಮಾಡ್ತಾರೆ, ಮೋದಿ ಬಗ್ಗೆ. ಆಮೇಲೆ ಜವಾಬ್ದಾರಿ ಸ್ಥಾನಕ್ಕಿದ್ದ ಸಚಿವರು ದಿನನಿತ್ಯ ಕೃಷ್ಣ ಬೈರೇಗೌಡರು, ಪ್ರಿಯಾಂಕ್ ಖರ್ಗೆ, ಒಂದ್ ಕಡೆ ಸಿದ್ದರಾಮಯ್ಯ ಅವರ ಬೆಂಬಲ, ಇನ್ನೊಂದ್ ಕಡೆ ಸಾಕ್ಷಿ ಕೇಳ್ತಾರೆ. ನಾಚಿ ಹೋಗಲ್ಲ ನಿಮಗೆ? ಯಾರು ಎಷ್ಟು ಜನ ನಮ್ಮ ಇವರು ಮನಮೋಹನ್ ಸಿಂಗ್ ಅಧಿಕಾರದಾಗಿದ್ದಾಗ ಎಷ್ಟು ಜನ ಟಾರ್ಗೆಟ್, ಸುಮಾರು ಎಷ್ಟು ಜನ ಸತ್ರು ಅಮಾಯಕರು. ಇನ್ನು ಸಾಕ್ಷಿ ಬಗ್ಗೆ ವಿಡಿಯೋ ಸಮೇತ ಬಿಡುಗಡೆ ಮಾಡಿದ್ರೆ ಸಾಕ್ಷಿ ಕೇಳ್ತಾರೆ. ಇಂಥರಿಗೆಲ್ಲ ಯಾರು ಇವರೆಲ್ಲ ದೇಶ ವಿರೋಧಿಗಳು ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಭಾರತ ಮಾತೆಗೆ ಅವಮಾನ ಮಾಡಿದೆ, ಯೋಧನ ಅಪಮಾನ ಮಾಡೋದು ಒಂದೇ. ಯೋಧರು ರೈತರು ಎರಡು ಕಣ್ಣು, ಜೈ ಜವಾನ್ ಜೈ ಕಿಸಾನ್. ರೈತರು ಇರೋದಕ್ಕೋಸ್ಕರ ಹೊಟ್ಟೆ ತುಂಬ ಊಟ ಮಾಡ್ತಾ ಇದ್ವಿ, ಯೋಧರಿಂದ ಕಣ್ತುಂಬ ನಿದ್ರೆ ಮಾಡಿ ಇದನ್ನು ಮರಿಬಾರ್ದು. ಆಕಾಶಕ್ಕೆ ಉಗುಳಿದ್ ಯಾರ ಮೇಲೆ ಬೀಳುತ್ತೆ? ಅವನಿಗೆ ಬೀಳುತ್ತೆ. ಆ she Chhatrapati Shivaji ವಂಶಕ್ಕೆ ಅವಮಾನ ಇವನು. ಇಂಥವ್ರಿಗೆಲ್ಲ ಜನ ಓಡ್ಸೇ ಹೊಡಿಬೇಕು. ಅವನು ಇನ್ನೊಬ್ಬ ಮಂಜುನಾಥ್, ಅವನು ಕೊತ್ವಾಲ್, ಅವನು ಮೋಸ್ಟ್ಲಿ ಆ ವಂಶಸ್ಥರಿರ್ಬೇಕು ಅನ್ಸುತ್ತೆ. ಇದೇ ತಾನೇ ನಿಮ್ಮ ಕೇಂದ್ರದಲ್ಲಿ ನಿಮ್ಮ ಸರ್ಕಾರ ಇದ್ದಾಗ ಸಾಧನೆ. ಮೋದಿಯವರು ಕಾಲ ಕಾಲಕ್ಕೆ ಡೈರೆಕ್ಷನ್ ಕೊಟ್ಟು ಹಣ ಬಿಡುಗಡೆ ಮಾಡಿ ಮುಕ್ತವಾಗಿ ಫ್ರೀ ಹ್ಯಾಂಡ್ ಕೊಟ್ಟರು. ಇದು ಆ ಕ್ರೆಡಿಟ್ ಆಪರೇಷನ್ ಸಿಂಧೂರ ಕೇಂದ್ರ ಸರ್ಕಾರ ಮೋದಿಯವರು ಮತ್ತು ಯೋಧರು ಸೇರುತ್ತೆ. ಆಯ್ತು, ನಾಳೆ ಸಾಧಾರಣ ಸಮಾವೇಶ ಬಿಡ್ರಿ, ಅಧಿಕಾರಿಗಳು ಸಭೆ ಮಾಡ್ಲಿ, ಹಂಗೆ ನಿಮ್ಗೆ ಕ್ರೆಡಿಟ್? ಒಂದು ಕೇಂದ್ರದಲ್ಲಿ ಒಂದು ರೀತಿ, ನಿಮ್ದು ಇಲ್ಲಿ ಒಂದು ರೀತಿನ. ನೀವ್ಯಾಕೆ ವೇದಿಕೆ ಮೇಲೆ ಕೂರ್ತೀರ ಹಂಗಾರೆ? ನಿಮ್ಗೆ ಯಾಕೆ ಕ್ರೆಡಿಟ್ ಹಂಗಾರೆ? ಕೂರಿಸ್ರಿ, ಅಧಿಕಾರಿಗಳು ಬಿಡ್ರಿ. ರಾಜ್ಯದ ಮುಖ್ಯ ಕಾರ್ಯದರ್ಶಿಗಳದಾರೆ, ಆಯಾ ಇಲಾಖೆಯ ಪ್ರಿನ್ಸಿಪಾಲ್ ಸೆಕ್ರೆಟರಿಗಳದಾರೆ, ಜಿಲ್ಲಾಧಿಕಾರಿಗಳಿದಾರೆ, ಅವ್ರು ಮಾಡ್ಲಿ. ನೀವ್ಯಾಕೆ? ನಿಮಗೇನ್ ಸಂಬಂಧ? ನಿಮಗೇನ್ ಸಂಬಂಧ? ಇವತ್ತಿಗೆ ಗೃಹಲಕ್ಷ್ಮಿ ಬಿಡುಗಡೆ ಆಗ್ಲಿ, ಎಲ್ಲ ವಿದ್ಯುತ್ ದರ ಜಾಸ್ತಿ ಏರ್ಸ್ಯಾರೆ, ಹಾಲಿಂದ ಹಿಡಿದು ಆಲ್ಕೋಹಾಲ್ವರೆಗೂ ದರ ಜಾಸ್ತಿ ಏರ್ಸ್ಯಾರೆ. ಮಾಧ್ಯಮ ಸ್ನೇಹಿತರು, ಇನ್ನೊಂದು ದಯಮಾಡಿ ಇಂಪಾರ್ಟೆಂಟ್ ಇದೆ, ಇದು ನೋಟ್ ಮಾಡ್ಕೊಳ್ರಿ. ಅತಿವೃಷ್ಟಿಯಲ್ಲಿ ನಾವು ಒಂದು ಮನೆಗೆ ಐದು ಲಕ್ಷ ಮೂರು ಲಕ್ಷ ಕೊಟ್ಟಿದ್ವಿ, ಐದು ಲಕ್ಷ ಮೂರು ಲಕ್ಷ ಕೊಟ್ಟಿದ್ವಿ ಮನೆ ಬಿದ್ದವರಿಗೆ. ನಾಲ್ಕೂವರೆ ಸಾವಿರ ಮನೆಗಳು ಕೊಡಿಸಿದ್ವಿ ನಾವು, ಹೊಸದಾಗಿ ಮನೆಗಳನ್ನ ಕಟ್ಟಿರು. ನಾನು ಅಧಿಕಾರದಾಗಿದ್ದಾಗ, ನಮ್ಮ ಸರ್ಕಾರ ಇದ್ದಾಗ, ನಾನು ನಮ್ಮ ಸರ್ಕಾರ ಇದ್ದಾಗ ನಾನು ಜನರ ಋಣವನ್ನು ತೀರ್ಸಕ್ಕಂಥ ಪ್ರಯತ್ನ ಮಾಡಿದೆ. ಐದು ಲಕ್ಷ ಪೂರ್ಣ ಕಂತು ಕೊಟ್ವಿ, ಒಂದು ಮನೆಗೆ ಐದು ಲಕ್ಷ ಪೂರ್ಣ ಕೊಟ್ಟಿದ್ವಿ ಅತಿವೃಷ್ಟಿಲಿ. ಇದಕ್ಕೆ ಸಿದ್ದರಾಮಯ್ಯನ ಉತ್ತರ ಕೊಡಬೇಕು, I revenue minister ಉತ್ತರ ಕೊಡಬೇಕು. ಐದು ಲಕ್ಷ ಪೂರ್ಣ ಕೊಟ್ವಿ. ಯಾರು ಮನೆಗಟ್ಟಕ್ಕೆ ವಿಳಂಬ ಮಾಡಿದ್ರು ಆ ಮನೆಗಳಿಗೆ ನಾವು ಅಧಿಕಾರದಾಗಿದ್ದ ನಮ್ಮ ಸರ್ಕಾರದಾಗ ಒಂದು ಕಂತು ಎರಡು ಕಂತು ಬಂದಿದೆ. ದಿವಸ ಜನರು ಬರ್ತಾ ಇದಾರೆ. ಆ ಫೈಲ್ ಕಡತ ಆರ್ಥಿಕ ಇಲಾಖೆಯಲ್ಲಿ ಹೋಗಿ ಕೂತಿದೆ, ಬರಬೇಕಾದ ಬಾಕಿಗೆ. ಆರ್ಥಿಕ ಇಲಾಖೆ ಅಧಿಕಾರಿಗಳು ಹೇಳ್ತಾರೆ, ನಾನು ಕೇಳಿದ್ರೆ ಸರ್ ಹಣ ಇಲ್ಲ ಸರ್, ಎಲ್ಲಿಂದ ಬಿಡುಗಡೆ ಮಾಡಬೇಕು? ಶಿಕ್ಷಕರ ಹಣ ಇಲ್ಲ, ಪೊಲೀಸರ ಹಣ ಇಲ್ಲ, ಸರ್ಕಾರಿ ಅಧಿಕಾರಿಗಳಿಗೆ ಸಂಬಳಕ್ಕೆ ಹಣ ಇಲ್ಲ ಅಂತ ಹೇಳ್ತಾರೆ. ಇದು ಸತ್ಯ. ಪ್ರಿನ್ಸಿಪಾಲ್ ಫೈನಾನ್ಸ್ ಪ್ರಿನ್ಸಿಪಾಲ್ ಸೆಕ್ರೆಟರಿ ಮನೆಗಳಿಗೆ ಫಸ್ಟ್ ಹಣ ಬಿಡುಗಡೆ ಮಾಡಿ. ಅದಕ್ಕೋಸ್ಕರ.
ನಮಸ್ತೆ ಎಲ್ಲ ನನ್ನ ಪ್ರೀತಿಯ ಕನ್ನಡಾಭಿಮಾನಿಗಳಿಗೆ, ಕಲಾಭಿಮಾನಿಗಳಿಗೆ ನಿಮ್ಮ ಪ್ರೀತಿಯ ಶಿವಾರ ಉಮೇಶ್ ಮಾಡೋ ನಮಸ್ಕಾರಗಳು. ಕೋಲಾರದ ಸಮಸ್ತ ಬಂಧುಗಳು, ಕರ್ನಾಟಕದ ಎಲ್ಲ ಕಲಾಭಿಮಾನಿಗಳು, ಕನ್ನಡಾಭಿಮಾನಿಗಳು ಈ ಐಡಿಯಾ ನ್ಯೂಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಂಬಲಿಸಿ, ಆಶೀರ್ವದಿಸಿ, ಆನಂದಿಸಿ, ವಿವೇಚಿಸಿ, ವಿಚಾರಿಸಿ. ಐಡಿಯಾ ನ್ಯೂಸ್ ಚಾನಲ್ಗೆ ತಾವೆಲ್ಲರೂ ಕೂಡ ಚಂದರ್ರಾಜ್. ಧನ್ಯವಾದ.